ಬಳ್ಳಾರಿ ನಗರದಲ್ಲಿಂದು ರಾಷ್ಟ್ರೀಯ ಸ್ವಚ್ಛತಾ ಅಭಿಯಾನ ಆಯೋಜಿಸಲಾಗಿತ್ತು. ಮಹಾನಗರ ಪಾಲಿಕೆ ನೆಹರು ಯುವ ಕೇಂದ್ರದ ಸಿಬ್ಬಂದಿ ಅಭಿಯಾನದಲ್ಲಿ ಪಾಲ್ಗೊಂಡಿದ್ದರು. ಸ್ವಚ್ಛ ಭಾರತ್ ಅಭಿಯಾನದಡಿ ಸ್ವಚ್ಛತೆಯೇ ಸೇವೆ ಎಂಬ ಘೋಷಣೆಯೊಂದಿಗೆ ಮುಖ್ಯ ರಸ್ತೆಗಳಲ್ಲಿ ಜಾಗೃತಿ ಗೀತೆಗಳನ್ನು ಹಾಡುವ ಜೊತೆಗೆ ರಸ್ತೆಯ ಇಕ್ಕೆಲಗಳನ್ನು ಸ್ವಚ್ಛಗೊಳಿಸಲಾಯಿತು.
ಪಾಲಿಕೆಯಿಂದ ಕಾರ್ಯಕ್ರಮವನ್ನು ಅದರ ಪ್ರಯುಕ್ತವಾಗಿ ದಯಮಾಡಿ ಎಲ್ಲ ಸಾರ್ವಜನಿಕರು ಇನ್ಮುಂದೆ ನಿಷೇಧಿಸಲಾಗಿದೆ ಭಾರತ ಸರ್ಕಾರ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರ.
ಮನೆ ಮನೆಗೆ ಹೋಗಿ ಎಚ್ಚರಿಸ್ತಾರೆ.
ದೂರದರ್ಶನದೊಂದಿಗೆ ಮಹಾನಗರ ಪಾಲಿಕೆ ಮೇಯರ್ ಮುಲ್ಲಂಗಿ ನಂದೀಶ್, ಪಾಲಿಕೆ ವತಿಯಿಂದ ಪ್ರತಿಯೊಂದು ವಾರ್ಡ್, ಪ್ರತಿಯೊಂದು ಮನೆಯಿಂದ ಸಿಬ್ಬಂದಿ ಕಸ ಸಂಗ್ರಹಿಸುತ್ತಿದ್ದಾರೆ. ಇದಕ್ಕಾಗಿ ತೊಂಬತ್ತಾರು ಕಸ ಸಂಗ್ರಹ ವಾಹನಗಳನ್ನು ನಿಯೋಜಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಕೆಲಸ ಮಾಡಲ್ಲ ಅವರು. ನಿಮ್ಮ ಗಲೀಜನ್ನು ತೊಗೊಂಡೋಗಿ ಅವರು ಒಂದು ಕಡೆ ಹಾಕ್ತಾರೆ. ನಿಮ್ಮ ಗಲೀಜು ಅವ್ರು ಎತ್ತಾ ಇದ್ದಾರೆ ಅಂದರೆ ಅವ್ರ ಅವ್ರ ಬಗ್ಗೆ ತಮಗೂ ಒಂದು ಕಾಳಜಿ ಇರಬೇಕು. ದಯಮಾಡಿ ನಾನು ಎಲ್ಲ ಸಾರ್ವಜನಿಕರಿಗೆ ಕೇಳೋದೊಂದೇ, ತಮ್ಮ ವಾಹನಗಳು ಮನೆ ಮುಂದೆ ಬಂದಾಗ ವಾಹನದಲ್ಲೇ ಹಾಕಿ.
ಸಾರ್ವಜನಿಕರು ಪ್ಲಾಸ್ಟಿಕ್
ಆರೋಗ್ಯ ನಿರೀಕ್ಷಕ ದಾದಾ ಪೀರ್, ಹಸಿ ಕಸ ಮತ್ತು ಒಣಕಸವನ್ನು ಮನೆಯಲ್ಲೇ ವಿಂಗಡಿಸಿ ಕೊಡಲು ಹಲವು ಬಾರಿ ಜನಜಾಗೃತಿ ಮೂಡಿಸಲಾಗಿದೆ. ಸ್ವಚ್ಛತೆಗೆ ಜನರ ಸಹಕಾರ ಅತ್ಯಗತ್ಯ ಎಂದು ಹೇಳಿದರು.
ಮತ್ತು ನೂರ ಅರವತ್ತಾರು ರೈಡ್ ಮಾಡಿದ್ದೀವಿ. ಎಪ್ಪತ್ತೈದು ಕೆ ಜಿ ಪ್ಲಾಸ್ಟಿಕ್ ವಶಪಡಿಸ್ಕೊಂಡಿದ್ದೀವಿ. ನಿಮ್ಮಲ್ಲಿ ಇಷ್ಟೇ ಕೇಳ್ಕೊಳೋದು, ಈ ಸ್ವಚ್ಛತೆ ಈ ಕಾರ್ಯಕ್ರಮ ಉದ್ದೇಶ ಇಷ್ಟೇ. ನಮ್ಮ ನಗರ, ನಮ್ಮ ನಾಡು ಮತ್ತು ನಮ್ಮ ವಾರ್ಡುಗಳು ಸ್ವಚ್ಛವಾಗಿರಬೇಕು, ಆರೋಗ್ಯವಾಗಿರ್ಬೇಕಂದು ಒಂದು ಉದ್ದೇಶ ಇದೆ.
ಈಗ ಹಸಿ ಕಸ, ಒಣ ಕಸ,
ರಾಷ್ಟ್ರೀಯ ಮಾದರಿ ಸಮೀಕ್ಷೆ ಇಲಾಖೆಯ ಅಧಿಕಾರಿ ರವಿಕುಮಾರ್, ಪರಿಸರಕ್ಕೆ ಮಾರಕವಾದ ಪ್ಲಾಸ್ಟಿಕ್ ಬಳಕೆ ನಿಲ್ಲಿಸುವಂತೆ ಜನರಿಗೆ ಅರಿವು ಮೂಡಿಸಲಾಗುತ್ತಿದೆ ಎಂದರು.
ನಾವು ಸ್ವಚ್ಛತೆಯಿಂದ ಇರಬೇಕು. ಇದರಿಂದ ನಮ್ಮ ಅನಾರೋಗ್ಯ, ಸ್ವಚ್ಛತೆ ಇಲ್ಲಾರ್ದೆ ಇದ್ದರೆ ಅನೇಕ ರೋಗ ರುಜಿನಗಳು ಆಗ್ತವೆ. ಇದರಿಂದ ನಮ್ಮ ಮಾನವ ಸಂಕುಲಕ್ಕೆ ಹಾನಿ ಹಾನಿಕರ ಆಗುತ್ತೆ.